School bus
ಈ ದೇವಸ್ಥಾನದಲ್ಲಿ ಬಿಸಿ ಬಿಸಿ ನೀರು ನೀ- ಆ, ಭೂಮಿ ಅಡಿಯಿಂದಾನೆ ಬರ್ತದೆ. ಇಲ್ಲಿ ಉಂಟು ಕೆಳಗೆ ಒಳ ಒಳಗಡೆ ಉಂಟು. ಇಲ್ಲಿ ಕೆರೆಯಲ್ಲಿ ಬಿಸಿ ನೀರು ಬರ್ತದೆ, ಭೂಮಿ ಅಡಿಯಿಂದಾನೆ ಬರುದು. ಸೊ ಬಂದು ವಿಸಿಟ್ ಮಾಡಿ ಮುಂಬೈ ಬಂದ್ರೆ. ಹೆಸರು ಇಲ್ಲಿ ಉಂಟು ನೋಡಿ ದೇವಸ್ಥಾನದ್ದು.
ಫೋಟೋ.
ಈಗ ಮತ್ತೊಂದು ಟೆಂಪಲ್ಗೆ ಬಂದಿದ್ದೇವೆ. ಆ, ಇದು ಸಾಧಾರಣ ಮೊದಲಿನ ದೇವಸ್ಥಾನಕ್ಕಿಂತ ಒಂದು ಒಂದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಇರಬೇಕು. ನಮಗೆ ಐದು ಜನರಿಗೆ ನೂರು ರೂಪಾಯಿ ತಗೊಂಡು. ಸೊ ಇಲ್ಲಿ ಉಂಟು ಈ ದೇವಸ್ಥಾನಕ್ಕೆ ಸಹ ಬನ್ನಿ. ಇಲ್ಲಿ ಇದೇ ಸ್ಟೆಪ್ಸ್ ದೇವಸ್ಥಾನ ಅಲ್ಲಿ ಉಂಟು. ಹೋಗುವ. ದೇವಸ್ಥಾನದ ಹೊರಗಡೆಯ ವಾತಾವರಣ. ಸೊ ಒಳಗಡೆ ವಿಡಿಯೋ ಶೂಟಿಂಗ್ ಮಾಡ್ಲಿಕ್ಕಿಲ್ಲ, ಸೊ ಹೊರಗಡೆಯಿಂದಾದ್ರೂ ಮಾಡ್ತೇನೆ ಅಟ್ಲೀಸ್ಟ್. ಅಲ್ಲಿ ನೋಡ್ಬೋದು ಬೆಟ್ಟವನ್ನು ಕಾಣಿಸ್ತಾ ಉಂಟು ಮುಂದ್ಗಡೆ. ಹಾಗೆ ಇಲ್ಲಿಂದ ಇಲ್ಲೊಂದು ಮತ್ತೊಂದು ದೇವಸ್ಥಾನ. ದೇವಸ್ಥಾನದ ಹೊರಗಡೆ ಇದು ಶಿಲೆ ಕಲ್ಲಿನಿಂದ ಮಾಡಿರುವಂತಹ ದೇವಸ್ಥಾನ. ಹಾಗೆ ಒಂದು ಒಳ್ಳೆಯ ವಾತಾವರಣ ಇದೆ. ಇಲ್ಲಿ ಒಂದು ದೇವಸ್ಥಾನದಲ್ಲಿ ಒಂದು ವ್ಯೂ ಪಾಯಿಂಟ್ ಇತ್ತು ನೋಡ್ಲಿಕ್ಕೆ. ಸೊ ಅಲ್ಲಿಗೆ ಬಂದು ಒಂದು ವ್ಯೂ ತೋರಿಸ್ತಿದ್ದೇನೆ. ಈಗ ಈ ಟೆಂಪಲ್ಗೆ ಹೋಗ್ಲಿಕ್ಕೆ ಉಂಟು ಮೇಲ್ಗಡೆ, ಜುದಾನಿ ಟೆಂಪಲ್ ಅಂತ ಹೇಳಿ, ಜುದಾನಿ ಅಂತ ಹೆಸರು. ಸೊ ಈ ಟೆಂಪಲ್ಗೆ ಹೋಗ್ತಿದೆ ಈಗ ಆಟೋ ಮಾಡ್ಕೊಂಡು.
ಹೋಗುವ, ಅಲ್ಲಿ ವಿಡಿಯೋ ಶೂಟಿಂಗ್ ಮಾಡಿಕೊಂಡೆಲ್ಲ ಗೊತ್ತಿಲ್ಲ, ನೋಡ್ತೇನೆ, ಟ್ರೈ ಮಾಡ್ತೇನೆ. ಟಿಕೆಟ್ ಮಾಡ್ಲಿಕ್ಕೆ ಉಂಟಂತೆ, ಈ ಲಿಫ್ಟಿಗಿಂದ ಹೋಗುದು ಅಂತ ಹೇಳ್ತಿದ್ದಾರೆ. ನಡ್ಕೊಂಡು ಹೋಗ್ಲಿಕ್ಕೆ ಸುಮಾರು ಉಂಟು. ಸೊ ಟಿಕೆಟ್ ಮಾಡುವ ಅಂತ ಹೇಳ್ತಿದ್ದಾರೆ, ಈಗ ಗೊತ್ತಿಲ್ಲ ಎಂತ ನೋಡ್ಬೋದು. ಇಲ್ಲಿಂದ ಲಿಫ್ಟಿಗೆ ಹೋಗ್ಲಿಕ್ಕೆ ಎಂಟ್ರಿ. ಸೊ ಒಬ್ಬರಿಗೆ ಟೂ ಫಿಫ್ಟಿ ಅಂತೆ ಎಂಟ್ರಿ. ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ಸೀದಾ ಮೇಲೆಗೆ. ಸೊ ನಾವು ಒಬ್ಬರಿಗೆ ಟಿಕೆಟ್ ಮಾಡ್ತೇವೆ ಅಜ್ಜಿಗೆ, ಮತ್ತೆ ನಾವು ನಡ್ಕೊಂಡು ಹೋಗ್ತೇವೆ. Let's go. Ganapati ಮಂದಿರ ಇಲ್ಲಿ ಸ್ಟಾರ್ಟಿಂಗ್, ಇಲ್ಲಿಂದ ನಡ್ಕೊಂಡು ಹೋಗ್ಲಿಕ್ಕೆ ಇದರಿಂದ ಸ್ಟೇರ್ಸ್ ಉಂಟು. ಈಗ ನಡ್ಕೊಂಡು ಹೋಗ್ಲಿಕ್ಕೆ ಇಲ್ಲಿಂದ ಒಂದು ಮುಕ್ಕಾಲು ಗಂಟೆ ಜರ್ನಿ ಉಂಟಂತೆ. ಸೊ ಮುಕ್ಕಾಲು ಗಂಟೆ ಇಲ್ಲಿಂದ ವಾಕಿಂಗ್ ಆಗಿ ಮೇಲೆ ಹೋಗ್ಬೇಕು. ಸೊ ಹೋಗುವ ಈಗ. ಸೊ ಸ್ಟೆಪ್ ಹತ್ರ ಅಲ್ಲಲ್ಲಿ ನಂಬರ್ ಬರ್ದಿದ್ದಾರೆ, three twenty three thirty stairs ಆಯಿತು. ಹಾಗೆ ತೌಸಂಡ್ ಫೈವ್ ಹಂಡ್ರೆಡ್ ಹಾಗೆ ಉಂಟಂತೆ ಸ್ಟೆಪ್ಸ್. ಸೊ ನೋಡುವ, ಈಗ ಟೈಮ್ ಸಿಕ್ಸ್ ಹಾಗೆ ಹೊರಟಿದ್ದೇವೆ ನಾವು. ಎಷ್ಟು ಗಂಟೆಗೆ ರೀಚ್ ಆಗ್ತದೆ ಗೊತ್ತಿಲ್ಲ, ನೋಡುವ. ಸಾಕಾಗಿದೆ ಈಗನೇ. ಸೊ let's see ಎಷ್ಟು ಗಂಟೆ ರೀಚ್ ಆಗ್ತದೆ ಗೊತ್ತಿಲ್ಲ. ಅಮ್ಮನ ತುಂಬ ಹಿಂದೆ ಇದ್ದಾರೆ, ನಾವು ಮುಂದೆ ಬಂದ್ವಿ. ಆಲ್ಮೋಸ್ಟ್ ತ್ರೀ ತರ್ಟಿ ಹಾಗೆ ಸ್ಟೇರ್ಸ್ ಆಯಿತು. Let's go. Stairs ಹತ್ತಿ ಸಾಕಾಯ್ತು. ಓ ಮೈ ಗಾಡ್, ಇನ್ನು ಅಲ್ಲಿ ತನಕ ಹೋಗ್ಲಿಕ್ಕುಂಟು. ಇನ್ನು ಸಹ ವ್ಯೂಸ್ ಉಂಟು. ಫುಲ್ ಟಾಪಿಗೆ ಹೋದ್ಮೇಲೆ ಇನ್ನೂ ಸಹ ಒಳ್ಳೆ ವ್ಯೂಸ್ ಉಂಟು. ಮೊದಲಿನ ಸ್ಟೇರ್ಸ್ ಇದಿರಬೇಕು ಮೋಸ್ಟ್ಲಿ. ನಾನು ಸುಮಾರು ಸೆವೆಂತಲ್ಲಿರುವಾಗೇನೋ ಬಂದಿದ್ದೇನೆ. ಆಫ್ಟರ್ ಏಯ್ಟ್ ಇಯರ್ಸ್ ನಂತರ ಈಗ ಬರ್ತಿರೋದು ಪುನಃ. ಸೊ ಇದೆಲ್ಲ ಹೊಸ ಸ್ಟೇರ್ಸ್, ನ್ಯೂ ಒನ್. ಅಲ್ಲಿ ತನಕ ವ್ಯೂ ಕಾಣಿಸ್ತದೆ. ಎಷ್ಟು ಸ್ಟೇರ್ಸ್ ಆಯಿತು? Five forty mostly.
ಫೈವ್ ಫೋರ್ಟಿ ಆಗಿ ಬರ್ತಾ ಉಂಟು. Five fifty, five seventy, okay five seventy. ಇಲ್ಲಿ ಒಂದು ದೇವರ ಗುಡಿ ಉಂಟು. ಇದು ಸ್ಟೇರ್ಸ್, ಈಚ್ ಸೈಡ್ ಹೋಗ್ಬೇಕು, ಹೋಗುವ. Let's go. Almost seven hundred ಹತ್ರ ಹತ್ರ ಸ್ಟೇರ್ಸ್ ಆಯಿತು. ಇಲ್ಲಿ ಬರ್ತೀರಿ ಸೆವೆನ್ ಟೆನ್ ಅಂತ. ತೌಸಂಡ್ ಫೈವ್ ಹಂಡ್ರೆಡ್, ಇನ್ನು ಸೆವೆನ್ ಹಂಡ್ರೆಡ್ ಸ್ಟೇರ್ಸ್ ಉಂಟು. ಸೊ ಫುಲ್ ಮೇಲೆ ಹೋಗ್ಬೇಕು, ಹೋಗುವ. ಎಷ್ಟು ಹೋಗ್ಲಿಕ್ಕೆ ಉಂಟು ಗೊತ್ತಿಲ್ಲ. ಒಂದು ಸಾವಿರದ ಇನ್ನೂರ ಮೂವತ್ತು ಸ್ಟೇರ್ಸ್ ಆಯಿತು. ಒಂದು ಸಾವಿರದ ಮುನ್ನೂರ ಸಾರಿ ಇನ್ನೂರ ಮೂವತ್ತು. Thousand two forty. ಇಲ್ಲಿಗೆ ಒಂದು ಕಡೆ ಬಂದ್ವಿ, ಎಂಟರ್ ಅಂತ ಉಂಟು. ಇದು ಜನ ಫುಲ್ ಆದ್ರೆ ಇಲ್ಲಿ ಫುಲ್ ಇದ್ರೊಳಗಡೆ ಬಿಡ್ತಾರೆ. ಈಗ ಅಷ್ಟು ಜನ ಇಲ್ಲ. ಸೊ ಇದು ಈಗ ಡೈರೆಕ್ಟ್ ಹೋಗ್ಲಿಕ್ಕೆ. ಸ್ಟೇರ್ಸ್ ಎಷ್ಟಾಯ್ತು ಅಂತ ಗೊತ್ತಿಲ್ಲ, ಇಲ್ಲಿ ಎಲ್ಲಿ ಸಹ ಬರ್ದದಿಲ್ಲ. ಸೊ let's see. ವಾ two twelve seventy eight, thousand two seventy. So ಇಲ್ಲಿ ಮೊಬೈಲ್ ಯೂಸ್ ಮಾಡ್ಲಿಕ್ಕೆ ಉಂಟಾ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಮೊಬೈಲ್ ಫೋನ್ ಕ್ಯಾಮರಾ ಯೂಸ್ ಮಾಡ್ಲಿಕ್ಕಿಲ್ಲ ಅಂತ ನೋಟಿಸ್ ಹಾಕಿದ್ದಾರೆ. ಸೊ ಇನ್ನು ತೆಗಿಲಿಕ್ಕೆ ಆಗ್ಲಿಕ್ಕಿಲ್ಲ. ಇಲ್ಲಿಂದ ವ್ಯೂ ಕಾಣಿಸ್ತದೆ ನೋಡಿ, ಫುಲ್ ಟಾಪ್ ವ್ಯೂ. ಸೊ ಕೆಳಗೆ ನೋಡ್ತಾ ಇರ್ಬೋದು, ಇದೇ ಟ್ರೈನ್ ತರ ಟ್ರ್ಯಾಕ್ ಇರೋದು. ಕೆಳಗಡೆಯಿಂದ ಬರ್ಲಿಕ್ಕೆ ಮೇಲೆ ತನಕ. ಸೊ ಇದು ಫುಲ್ ವ್ಯೂ. ಸನ್ಸೆಟ್ ಆಗ್ತಾ ಬಂತು. ಫುಲ್ ಟಾಪಿಗೆ ಬಂದಿದೆ ಫುಲ್, ಇದೇ ಟಾಪ್ ಫುಲ್. ಇಲ್ಲಿಂದ ಆಚೆ ಈಚೆ ಟೆಂಪಲ್ ಉಂಟು. ಸೊ ಸ್ವಲ್ಪ ವ್ಯೂ ಅನ್ನು ಎಂಜಾಯ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅದು ಸಬ್ಸ್ಕ್ರೈಬ್ ಮಾಡಿ ಇದುವರೆಗೆ. So let's see. So finally ಅರ್ಧ ಗಂಟೆಯಲ್ಲಿ ಈಗ ರೀಚ್ ಆಗಿದ್ದೇನೆ ನಾನು ಇಲ್ಲಿಗೆ. Sunset view point.
ಸೊ ಇದು ಟಾಪ್ ಇಂದ ಕಾಣಿಸುವಂತ ವ್ಯೂ. ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಎಲ್ಲ ಬರ್ಡ್ಸ್ ಹಾಗೆ ಕೆಲವು ಪ್ರಾಣಿಗಳೆಲ್ಲ ಇದ್ರು ಈ ಪ್ಲೇಸ್ ಅಲ್ಲಿ ಇತ್ತು. ಸೊ ಈಗ ಇಲ್ಲ, ಇಲ್ಲಿ ನೋಡ್ಲಿಕ್ಕಿತ್ತು ಇಲ್ಲಿಂದ ಎಲ್ಲ ಈಗೆಲ್ಲ ತೆಗ್ದಿದ್ದಾರೆ. ಸೊ ಖಾಲಿ ಈಗ ಸನ್ಸೆಟ್ ಪಾಯಿಂಟ್ ಮತ್ತೆ ದೇವಸ್ಥಾನ ಸಿಗ್ತದೆ ನೋಡ್ಲಿಕ್ಕೆ. ಸೊ ಇದೊಂದು ವ್ಯೂ ಕಾಣಿಸ್ತದೆ ಇಲ್ಲಿಂದ. ಇದು ಹೇಗಾದ್ರೂ ಜಾಲಿಯಿಂದ ತೋರಿಸ್ತಿದ್ದೇನೆ, ನೋಡ್ತಾ ಇರ್ಬೋದು. ಇಲ್ಲೊಂದು ಕ್ರಿಕೆಟ್ ಗ್ರೌಂಡ್ ಕಾಣಿಸ್ತಾ ಉಂಟು. ಹಾಗೆ ಇದೆಲ್ಲ ಫುಲ್ ಮನೆಗಳು ಕೆಳಗಡೆ ಇರೋದು. ಮತ್ತೆ ಆಚೆ ಸೈಡಲ್ಲಿ ಎಲ್ಲ ಬೆಟ್ಟ ಎಲ್ಲ ಕಾಣಿಸ್ತಾ ಉಂಟು ದೂರ ದೂರದಲ್ಲಿ. ಹಾಗೆ ರೈಲ್ವೆ ಟ್ರ್ಯಾಕ್ಸ್ ಆಗ್ತಾ ಉಂಟು ಇಲ್ಲಿ. ಆಮೇಲೆ ಇಲ್ಲೊಂದುಂಟು ಕ್ರಿಕೆಟ್ ಆಡೋದು. ಮತ್ತೆ ಬಿಲ್ಡಿಂಗ್ಸ್, ಹಾಗೆ ಆಚೆ ರೋಡ್ ಉಂಟು. ಮತ್ತೊಂದು ಸೈಡಿಂದ ಕಾಣಿಸುವಂತಹ ವ್ಯೂ, ಸನ್ಸೆಟ್ ಆಗ್ತಾ ಉಂಟು ಆಚೆ ಸೈಡ್ ನೋಡ್ಬೋದು ನೀವು. ಇದು ಕೂಡ ನೆಟ್ ಬಲೆಯ ಇಡಿಕೆಯಿಂದ ತೆಗೆದಿದ್ದೇನೆ video. So this is one view. ಹಾಗೆ ಇಲ್ಲಿ ಒಂದು ದೇವಸ್ಥಾನ ಉಂಟು, ಹಾಗೆ ಆಚೆಯಿಂದ ಎರಡು ಗುಡಿ ಉಂಟು. ಹಾಗೆ ಈಗ ಹೋಗುವ ಆಚೆ. So let's go. So ಇಲ್ಲಿಂದ ವ್ಯೂ ಕಾಣಿಸ್ತದೆ ಹೀಗೆ, ಎಲ್ಲ ಬಿಲ್ಡಿಂಗ್ ಉಂಟು ಕೆಳಗಡೆ. ಸೊ ಅಲ್ಲೊಂದು ನಂದಿಯ ಗುಡಿ ಉಂಟು. ಹಾಗೆ ಇಲ್ಲೊಂಚೂರು ವಿಶ್ರಾಂತಿ ಪಡೆಯುವ ಒಂದು ಸ್ಥಳ ಉಂಟು. ಸನ್ಸೆಟ್ ಚೂರು ಉಂಟು. ನೈಸ್ ಸನ್ಸೆಟ್ ನೋಡಿ ಸಿಕ್ಕಿತ್ತು, ಸೂಪರ್. ಕಂಪ್ಲೀಟ್ಲಿ ಸನ್ಸೆಟ್ ಆಯ್ತು ನೋಡ್ಬೋದು. So this is the view of sunset. So ಇದೆಲ್ಲ ಬಿಲ್ಡಿಂಗ್ ಫುಲ್ಸ್ ಫುಲ್ ಫ್ಲಾಟ್ ಇರೋದು ಇಲ್ಲಿ.
इधर मैं बता रहा हूँ, उधर चप्पल है लेडीज में, कहाँ किधर जा रहे, उधर है, अरे इधर।
ಇದೇ ಜೀವದಾನಿ ಟೆಂಪಲ್. ಸೊ ಫೈನಲಿ ಎಲ್ಲ ನೋಡಿ ಆಯ್ತು ದೇವಸ್ಥಾನ ಎಲ್ಲ. ಹಾಗೆ ಈಗ ರಿಟರ್ನ್ ಹೋಗ್ತಾ ಇದ್ದೇವೆ ಕೆಳಗೆ ಹೋಗ್ಲಿಕ್ಕೆ. ಸುಮಾರು ಏಳುವರೆ ಆಗ್ತಾ ಬಂತು. ಈಗ ಒಂದು ಇಪ್ಪತ್ತು ನಿಮಿಷ ಉಂಟು ಕೆಳಗೆ ಹೋಗ್ಲಿಕ್ಕೆ. ಸೊ ಹೋಗ್ತಾ ಇದ್ದೆ ಈಗ ನಡ್ಕೊಂಡು. ಹಾಗೆ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಸಿಗುವ ಈ ಥರ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಓಕೆ, ಇಲ್ಲೇ ವಿಡಿಯೋ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.